ವಿನೇಶ್ ಪೋಗಟ್ ವಿರುದ್ಧ ರಾಜಕೀಯ ಸಂಚು ನಡೀತಾ? ಏನಾದರೂ ಪಿತೂರಿ ಈ ಕ್ರೀಡೆಯಲ್ಲೇ ಪೈಪೋಟಿಗಿಳಿದವರು ಇರ್ತಾರಲ್ಲ, ಅವರಿಂದ ಸಂಚು ನಡೀತಾ? ಏನಾಯ್ತು? ಯಾಕೆ ವಿನೇಶ್ ಪೋಗಟ್ ಕೇವಲ ಐವತ್ತು ಗ್ರಾಂ ತೂಕದ ಕಾರಣಕ್ಕಾಗಿ, ಐವತ್ತೇ ಐವತ್ತು ಗ್ರಾಂ ತೂಕದ ಕಾರಣಕ್ಕಾಗಿ ಒಲಿಂಪಿಕ್ಸ್ ಪದಕವನ್ನೇ ಗೆಲ್ಲುವಂತ ಅವಕಾಶವನ್ನ ಕಳೆದುಕೊಂಡಿದ್ದು ಯಾಕೆ? ಭಾರತದ ನೂರು ವರ್ಷಗಳ ಕನಸು ಕೇವಲ ಐವತ್ತು ಗ್ರಾಂ ತೂಕದಿಂದ ಯಾಕೆ ಮಣುಪಾಲಾಯ್ತು? ನಿಜಕ್ಕೂ ನಡೆದಿದ್ದು ಏನು? ವಿನೇಶ್ ಪೋಗಟ್ ಎಷ್ಟೆಲ್ಲ ಪ್ರಯತ್ನ ಮಾಡಿದ್ಲು ಆಕೆ, ನಿನ್ನೆ ಇಡೀ ರಾತ್ರಿ ಮಾಡಿದ್ದೇನು? ಪ್ರಧಾನಮಂತ್ರಿಗಳು ಏನ್ ಮಾಡಿದ್ರು? ಪ್ರಧಾನಮಂತ್ರಿಗಳು ಮನ್ಸು ಮಾಡಿದ್ರೆ ಆಕೆಯನ್ನ ಕ್ವಾಲಿಫೈ ಮಾಡ್ಲಿಕ್ಕೆ ಆಗ್ತಾ ಇತ್ತ? ಹತ್ತಾರು ಪ್ರಶ್ನೆಗಳು ನಿಮ್ಮನ್ನು ಕಾಡ್ತಾ ಇದೆ, ನನ್ನನ್ನೂ ಕೂಡ ಕಾಡಿದೆ. ಬಹುಶಃ ವಿನೇಶ್ ಪೋಗಟ್ ಆಕೆ ಪದಕವನ್ನ ಎತ್ತಿ ಹಿಡಿಯೋದನ್ನ, ಆಕೆ ತನ್ನ ಕೊರಳಿಗೆ ಪದಕವನ್ನ ಹಾಕಿಸ್ಕೊಳ್ಳೋದನ್ನ ನೋಡ್ಬೇಕು ಅಂತಲೇ ಕಾಯ್ತಾ ಇದ್ದೆ. ಬಟ್ ಏನಾಗೋಯ್ತು ನೋಡಿ, ಯಾರೂ ನಿರೀಕ್ಷೆ ಮಾಡಿರಲಿಲ್ಲ, ಆ ರೀತಿ ಆಗೋಯ್ತು. ಒಂದ್ ರೀತಿ ಬಹಳ ದೊಡ್ಡ ಶಾಕ್ ಇದು. ಎಸ್, ಏನ್ ನಡೀತು ಹಾಗಾದ್ರೆ? ತೆರೆಯ ಹಿಂದೆ ನಡೆದಿದ್ದೇನು? ಪ್ಯಾರಿಸ್ನಲ್ಲಿ ನಡೆದಿದ್ದೇನು? ರಾಜಕೀಯ ಏನು? ಸಂಚೇನು? ಪಿತೂರಿ ಏನು? ವಾಸ್ತವ ಏನು? ಎಲ್ಲವನ್ನೂ ಕೂಡ ನಿಮ್ಮೆದುರು ತೆರೆದಿಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹಳ ನನ್ ತುಂಬಾ ಬೇಜಾರಾದ ದಿನ ಇವತ್ತು. ಯಾಕಂದ್ರೆ ಒಂದ್ ರೀತಿ ತವಕದಿಂದ ಕಾತರದಿಂದ ಕಾಯ್ತಾ ಇದ್ದೆ. ಭಾರತದ ಹೆಣ್ಣು ಮಗಳೊಬ್ಳು ಇವತ್ತು ತನ್ನ ಕೊರಳಿಗೆ ಒಲಿಂಪಿಕ್ಸ್ನ ಪದಕವನ್ನು, ಅದು ರೆಸ್ಲಿಂಗ್ನಲ್ಲಿ ನೂರು ವರ್ಷಗಳ ಕನಸು ಅಂದೆ ನಾನು, ಅದಿವತ್ತು ನನಸಾಗುವಂತ ಸಮಯ ಹತ್ರ ಬಂದಿದೆ ಅಂತ ಕಾಯ್ತಾ ಇದ್ದೆ. ಆದ್ರೆ ಬೆಳಬೆಳಗ್ಗೆ ಎಂಥ ಶಾಕ್ ಅದು ಬಂದಿದ್ದು. ಬಹುಶಃ ದಿಗ್ಭ್ರಾಂತನಾಗ್ಬಿಟ್ಟೆ ನಾನು ಅದನ್ನು ಕೇಳಿದಾಗ. ನೋಡಿ, ಐವತ್ತು ಕೆ ಜಿ ತೂಕದ ಸ್ಪರ್ಧೆ ಆಕೆ, ಅಂದ್ರೆ ಆಕೆ ಐವತ್ತು ಕೆ ಜಿ ತೂಕ ಇರಬೇಕು. ನಿನ್ನೆ ರಾತ್ರಿ ನೋಡಿದಾಗ ಐವತ್ತೆರಡು ಕೆ ಜಿ ತೂಕ ಇದ್ಲಾಕೆ. ಆಗ್ಲೇ ಶಾಕ್ ಆಯ್ತು, ಇದು ಹೇಗೆ ಇಷ್ಟೊಂದು ಆಗೋಯ್ತು ಅಂತ. ಇಡೀ ರಾತ್ರಿ ವರ್ಕೌಟ್ ಮಾಡಿದ್ಲ, ಇಡೀ ರಾತ್ರಿ ಸ್ಕಿಪ್ಪಿಂಗ್, ಏನೇನು ಮಾಡ್ಬೋದು ಎಲ್ಲ, ಅತಿ ಹೆಚ್ಚು ಸ್ಕಿಪ್ಪಿಂಗ್ ಮಾಡಿದ್ಲು. ಕಡೆಗೆ ಅದರಿಂದ ಎಷ್ಟು ಕಡಿಮೆ ಆಗಬೇಕೋ ಅಷ್ಟಾಯ್ತು, ಇನ್ನೂ ಬೇಕಿತ್ತು. ಆಕೆ ಕೂದಲು ಉದ್ದ ಬಿಟ್ಟಿದ್ಲು, ಅದನ್ನೆಲ್ಲ ಕಟ್ ಮಾಡಿಸಿದ್ಲು, ಉಗುರುಗಳನ್ನ ಕಟ್ ಮಾಡಿದ್ಲು, ರಕ್ತ, ದೇಹದಿಂದ ರಕ್ತವನ್ನೇ ತೆಗ್ದ್ಲಾಕೆ, ಹಾಗಾದ್ರೂ ತೂಕ ಕಡಿಮೆ ಆಗ್ಲಿ ಅಂತ. ಅಷ್ಟೆಲ್ಲ ಮಾಡಿದ ನಂತರವೂ ಬೆಳಗ್ಗೆ ಬಂದು ವೇಯಿಂಗ್ ಮಿಷನ್ ಮೇಲೆ ನಿಂತ್ರೆ ನೂರ ಐವತ್ತು ಗ್ರಾಮ್ ಹೆಚ್ಚಿಗೆ ಇದ್ಲಾಕೆ. ಐವತ್ತು ಕೆ ಜಿ ನೂರ ಐವತ್ತು ಗ್ರಾಮ್. ಒಲಿಂಪಿಕ್ಸ್ನ ನಿಯಮದ ಪ್ರಕಾರ ನೂರು ಗ್ರಾಮ್ ಹೆಚ್ಚಿಗೆ ಇದ್ರೆ, ಐವತ್ತು ಕೆ ಜಿ ಮೇಲೆ ನೂರು ಗ್ರಾಮ್ ಹೆಚ್ಚಿಗೆ ಇದ್ರೆ ಅಲೋ ಮಾಡ್ತಾರೆ. ಆಕೆ ಕೂಡ ಬಹುಶಃ ಆಕೆ ಚೆಕ್ ಮಾಡಿದಾಗ ನೂರು ಗ್ರಾಮ್ ಇದ್ದಿರ್ಬೋದು. ಅಲ್ಲಿಂದ ಮತ್ತೆ ಇಲ್ಲಿಗೆ ಬರೋದ್ರೊಳಗೆ ನೋಡಿ, ದೇಹ ಇದೆಯಲ್ಲ ಅದು ಬೇರೆ ಇದೇ ರೀತಿ ವರ್ಕ್ ಮಾಡುತ್ತದು. ಈಗ ರಕ್ತ ತೆಗೆದ ಕೂಡಲೇ ಅದು ಮತ್ತೆ ಅದನ್ನ ಗೇನ್ ಮಾಡ್ಕೊಳ್ಳೋಕೆ ಹೆಚ್ಚು ಸಮಯವೂ ಬೇಕಾಗೋದಿಲ್ಲ.
ಮತ್ತೆ ಇವರೆಲ್ಲ ಕ್ರೀಡಾಪಟುಗಳು, ತುಂಬಾ ವರ್ಕೌಟ್ ಮಾಡಿದಂಥವ್ರು. ಎಷ್ಟು ವರ್ಕೌಟ್ ಮಾಡ್ತಾರೋ ಅಷ್ಟೇ ಗೇನ್ ಆಗ್ತಾ ಇರುತ್ತೆ, ಆ ರೀತಿಯಾಗಿ ದೇಹ ಕೆಲಸ ಮಾಡ್ತಾ ಇರುತ್ತೆ. ಈಕೆ ವೇಯ್ ಮಾಡುವಾಗ ಐವತ್ತು ಕೆ ಜಿ ನೂರ ಐವತ್ತು ಗ್ರಾಮ್ ತೂಕ ಕಾಣಿಸ್ತು. ಐವತ್ತು ಕೆ ಜಿ ನೂರು ಗ್ರಾಮ್ ಇದ್ದಿದ್ರೆ ಆಕೆ ಕ್ವಾಲಿಫೈಡ್. ಇವತ್ತು ರಾತ್ರಿ ಆಕೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪದಕವನ್ನ ಗೆದ್ದೇ ಗೆಲ್ತಿದ್ಲು, ಚಿನ್ನದ ಪದಕವನ್ನೇ ಕೊರಳಿಗೆ ಹಾಕೋತಾ ಇದ್ಲೇನೋ. ಆಯ್ತಾ? ಎಲ್ರು ಈಗ ಬಹಳಷ್ಟು ಜನ ಚರ್ಚೆ ಮಾಡ್ತಿದ್ದಾರೆ, ಅಯ್ಯೋ ಸೋತಿದ್ರು ಬೆಳ್ಳಿ ಪದಕ ಬರ್ತಿತ್ತು ಅಂತ. ಇಲ್ಲ, ಆಕೆ ಚಿನ್ನವನ್ನೇ ಗೆಲ್ತಿದ್ಲು. ಆದ್ರೆ ನೋಡಿ, ಆ ಐವತ್ತು ಗ್ರಾಮ್ ಹೆಚ್ಚಿಗೆ ಇದ್ದಿದ್ದು ಆ ಭಾರ ಭಾರತಕ್ಕೆ ಬರಬಹುದಾಗಿದ್ದಂತಹ ಪದಕವನ್ನೇ ಕಿತ್ಕೊಂಡ್ಬಿಡ್ತು. ಆಕೆಯ ಮಾನಸಿಕ ಸ್ಥಿತಿಗೆ ಹೆಂಗಿದ್ದಿರ್ಬೋದು ನೀವು ಯೋಚನೆ ಮಾಡಿ. ಇಷ್ಟೆಲ್ಲ ಕಷ್ಟಪಟ್ಟು ನೋಡಿ, ಬ್ಯಾಡ್ ಲಕ್ ಅನ್ನೋದು ಯಾವ ರೀತಿ ಹೊಡೆಯುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆಯೇ ಬೇಡ. ಆದ್ರೆ ಚರ್ಚೆ ಏನಾಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಇಲ್ಲಿ ರಾಜಕೀಯ ನಡೆದಿದೆ. ಯಾಕೆ ರಾಜಕೀಯ ಅಂತ ಹೇಳ್ತಾರೆ? ಈ ಹಿಂದೆ ಇದೇ ವಿನೇಶ್ ಪೋಗಟ್ ನೇತೃತ್ವದಲ್ಲಿ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ದೊಡ್ಡ ಹೋರಾಟ ಮಾಡಿದ್ರು. ಆತ ಕುಸ್ತಿಪಟುಗಳು ಯಾರ್ಯಾರು ಮಹಿಳಾ ಕುಸ್ತಿಪಟುಗಳಿದ್ದಾರೆ ಅವ್ರನ್ನ ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ, ಲೈಂಗಿಕವಾಗಿ ಬಳಸ್ಕೊಂಡಿದ್ದಾನೆ ಅನ್ನುವಂಥ ಆಪಾದನೆಯನ್ನ ಮಾಡಿ ಆತ ಯಾವುದೇ ಕಾರಣಕ್ಕೂ ಆ ಸ್ಥಾನದಲ್ಲಿ ಇರಬಾರ್ದು ಅಂತ ಹೇಳಿ ದೊಡ್ಡ ಹೋರಾಟ ಮಾಡಿದ್ರು. ದೇಶಾದ್ಯಂತ ಬಹಳ ದೊಡ್ಡ ಸುದ್ದಿ ಆಗಿತ್ತು. ಅದೇ ಕಾರಣಕ್ಕಾಗಿ ಈಗ ಆಕೆಯನ್ನ ಟಾರ್ಗೆಟ್ ಮಾಡಲಾಗಿದೆ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಾರೆ. ಇದ್ರ ಹಿಂದೆ ರಾಜಕೀಯ ನಡೆದಿದೆ. ಕೆಲವರೆಲ್ಲ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಬಯಕ್ ಶುರು ಮಾಡಿದ್ದಾರೆ. ಅವ್ರೇನಾದ್ರೂ ಮಾಡುವುದಿತ್ತು, ಇಲ್ಲಿ ಪಿತೂರಿ ನಡೆದಿದೆ, ಸಂಚು ನಡೆದಿದೆ. ನೋಡಿ, ವಾಸ್ತವ ಕಣ್ಣೆದುರುಗಡೆನೆ ಇದೆ, ಏನ್ ನಡೆದಿದೆ ಅನ್ನೋದು ಕಣ್ಣು ಮುಂದೆ ಇದೆ. ಮತ್ತೆ ಮೊದಲು ಆಕೆಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬಿದವರೇ ಪ್ರಧಾನಮಂತ್ರಿಯವರು. ಇವತ್ತು ಟ್ವೀಟ್ ಕೂಡ ಮಾಡಿದ್ದಾರೆ. ಅದಕ್ಕೂ ಕೆಲವರು ಪ್ರಶ್ನೆ ಮಾಡ್ತಿದ್ದಾರೆ, ಹಾಗಾದ್ರೆ ನಿನ್ನೆ ಗೆದ್ದಾಗ ಯಾಕೆ ಅವರು ಟ್ವೀಟ್ ಮಾಡಲಿಲ್ಲ, ಗೆದ್ದಾಗ ಯಾಕೆ ಕಂಗ್ರಾಚುಲೇಟ್ ಮಾಡಲಿಲ್ಲ, ಈ ಕ್ವಶನ್ ಕೂಡ ಮಾಡ್ತಿದ್ದಾರೆ. ಮತ್ತೆ ಇದರಲ್ಲಿ ರಾಜಕೀಯ ಪಿತೂರಿ ನಡೆದಿರ್ಬೋದು, ಸಂಚು ನಡೆದಿರ್ಬೋದು, ಇದೇ ಬಹಳಷ್ಟು ಜನ ಹೇಳ್ತಾ ಇರುವಂಥದ್ದು. ಆದರೆ ಮೇಲ್ನೋಟಕ್ಕೆ ಕಾಣುವ ಹಾಗೆ ಈಗ ಒಲಿಂಪಿಕ್ ಅಸೋಸಿಯೇಷನ್ ಏನಿದೆ ಅವರು ಅಧಿಕೃತವಾಗಿ ಹೊರಡಿಸಿರುವ ಪ್ರಕಟಣೆ ಪ್ರಕಾರ, ಮತ್ತು ಕೇವಲ ಒಬ್ಬರ ಕನ್ನಡಿಯಲ್ಲಿ ಇದು ಹಾದು ಹೋಗುದಿಲ್ಲ, ಹಲವು ಹಂತಗಳಲ್ಲಿ ಪರಿಶೀಲನೆ ಮಾಡಲಾಗುತ್ತೆ. ಮತ್ತೆ ಸ್ವತಃ ವಿನೀಶ್ ಪೋಗಟ್ಗೆ ಗೊತ್ತಿತ್ತು ತೂಕ ಜಾಸ್ತಿ ಇದೆ ಅಂತ, ಅದಕ್ಕೆ ಇಡೀ ರಾತ್ರಿ ಮಲಗಿಲ್ಲ ಆಕೆ. ನಾ ಹೇಳದ್ನಲ್ಲ ಎಷ್ಟೆಲ್ಲ ವರ್ಕೌಟ್ ಮಾಡಿದ್ದಾರೆ ಅಂತ ಹೇಳಿ, ತೂಕ ಕಡಿಮೆ ಮಾಡಲಿಕ್ಕೆ ಏನೆಲ್ಲ ಮಾಡ್ಬೋದು ಎಲ್ಲವನ್ನು ಮಾಡಿದ ನಂತರವೂ ಕೂಡ ಐವತ್ತು ಗ್ರಾಮ್ ಹೆಚ್ಚಿಗೆ ಆಯ್ತು. ಸಿ, ಅವ್ರ ಕೋಚ್ ಇರ್ತಾರೆ, ಟೀಮ್ ಇರುತ್ತೆ, ಭಾರತದಿಂದ ಹೋದಂತ ಅಧಿಕಾರಿಗಳಿರ್ತಾರೆ, ಎಲ್ಲರ ಪ್ರಯತ್ನದ ನಂತರವೂ ಕೂಡ ಒಲಿಂಪಿಕ್ ಅಸೋಸಿಯೇಷನ್ ಇಲ್ಲ, ಡಿಸ್ಕ್ವಾಲಿಫೈಡ್ ಅಂತಲೇ ಅಧಿಕೃತವಾಗಿ ಪ್ರಕಟಣೆಯನ್ನೇ ಹೊರಡಿಸ್ಬಿಟ್ರು. ಮತ್ತೆ ನಿಯಮಾವಳಿಗಳು ಹೀಗಿದ್ದಾಗ ಯಾರು ಮೂಗ್ ತೂರ್ಸಕ್ಕಾಗಲ್ಲ. ನೀವು ಒಬ್ರಿಗೇನಾದ್ರೂ ನಿಯಮಾವಳಿಯಲ್ಲಿ ಅವರಿಗೆ ರಿಲ್ಯಾಕ್ಸೇಷನ್ ಕೊಟ್ರೆ ಎಲ್ಲರೂ ಕೇಳ್ತಾರೆ, ಹಾಗಾಯ್ತು ಇದು. ಅದೇ ಕಾರಣಕ್ಕಾಗಿ ಯಾರು ಏನು ಮಾಡ್ಲಿಕ್ಕಾಗಿಲ್ಲ. ನಿಯಮಗಳ ಮುಂದೆ ಎಲ್ಲರೂ ಅಸಹಾಯಕರೇ ಮತ್ತು ಬಹಳಷ್ಟು ಜನ ಬಲಿಪಶುಗಳಾಗ್ತಾರೆ. ಇವತ್ತೇನಾಗಿದೆ, ಕೇವಲ ಐವತ್ತು ಗ್ರಾಮ್ ತೂಕ. ನೀವು ನೋಡಿದ್ರೆ ಅಯ್ಯೋ ಬಿಡ್ಬೋದಿತ್ತು, ಒಂದು ಅವಕಾಶ ಮಾಡಿಕೊಡ್ಬೋದಿತ್ತು ಅಂತ ಅನ್ಸುತ್ತೆ. ಮತ್ತೆ ನೋಡಿ ಈಗ ಏನಾಗುತ್ತೆ, ಈಕೆ ಎದುರಾಳಿ ಈಗ ಸುಲಭವಾಗಿ ಸ್ಪರ್ಧೆಯನ್ನೇ ಮಾಡದೆ, ಪಂದ್ಯವನ್ನೇ ಆಡದೆ ಚಿನ್ನದ ಪದಕ ಗೆದ್ದ ಹಾಗೆ. ಕಂಚಿನ ಪದಕಕ್ಕೆ ಪಂದ್ಯ ನಡೆಯುತ್ತೆ. ಚಿನ್ನ ಮತ್ತು ಬೆಳ್ಳಿಯ ನಡುವೆ ಇವರಿಬ್ಬರ ನಡುವೆ ಪಂದ್ಯ ನಡಿಬೇಕಿತ್ತು. ಆದ್ರೆ ಆಕೆ ಚಿನ್ನವನ್ನ ಗೆಲ್ತಾಳೆ, ಬೆಳ್ಳಿ ಪದಕ ಯಾರಿಗೂ ಇಲ್ಲ. ಹೀಗಾಯ್ತು ಈಗ. ಎಂತ ದುರಂತ ನೋಡಿ. ಮತ್ತು ಮೇಲ್ನೋಟಕ್ಕೆ ಕಾಣುವ ಹಾಗೆ ಇಲ್ಲೇನೋ ರಾಜಕೀಯ ಸಂಚು ಅನ್ನೋದು ಮೇಲ್ನೋಟಕ್ಕಂತೂ ಕಾಣಿಸ್ತಾ ಇಲ್ಲ. ಮತ್ತೆ ತೆರೆಯ ಹಿಂದೆ ಏನಾದ್ರೂ ನಡೆದಿದ್ರು ಕೂಡ ತೂಕ ಕಣ್ಣೆದುರುಗಡೆ ಇದೆಯಲ್ಲ, ಸ್ವತಃ ವಿನೇಶ್ ಪೋಗಟ್ಟಿಗೆ ಗೊತ್ತಲ್ಲ ತೂಕ ಎಷ್ಟು ಅನ್ನೋದು. ಆಕೆ ಅದಕ್ಕೆ ಅಷ್ಟೆಲ್ಲ ಪ್ರಯತ್ನ ಮಾಡಿದ್ದಲ್ಲ. ಹೀಗಾಗಿ ಮೇಲ್ನೋಟಕ್ಕೆ ಕಾಣುವ ಹಾಗೆ ಆಕೆಯ ತೂಕದ ಹಿನ್ನೆಲೆಯಲ್ಲಿ ಭಾರ ಆಕೆಗೆ ನಿಜಕ್ಕೂ ಭಾರವಾಗಿ ಪರಿಣಮಿಸಿದೆ. ಭಾರತಕ್ಕೆ ಬರಬಹುದಾಗಿದ್ದಂಥ ಪದಕ ಕೈತಪ್ಪಿ ಹೋಗಿದೆ. ಒಂದ್ ರೀತಿ ಇದು ದುರಂತ ಅಂತ ಹೇಳ್ಬೋದು. ನಾವೆಲ್ಲರೂ ಕೂಡ ವಿನೇಶ್ ಪೋಗಟ್ ಜೊತೆ ಈ ಸಂದರ್ಭದಲ್ಲಿ ನಿಲ್ಬೇಕು. ಯಾಕಂದ್ರೆ ನಮ್ಮ ಎದೆ ಉಬ್ಬುವ ಹಾಗೆ ಆಕೆ ಆಟ ಆಡಿದ್ದು, ಹೇಗೆ ಆಟ ಆಡಿದ್ದು, ಅಬ್ಬಾ! ಎಂಬತ್ತೆರಡು ಪಂದ್ಯಗಳಿಂದ ಸತತವಾಗಿ ಗೆದ್ದಂತಹ ಪ್ರತಿಸ್ಪರ್ಧಿಯನ್ನ ಸೋಲಿಸಿ ಆಕೆ ಫೈನಲಿಗೆ ಬಂದಿದ್ದು. ಆಗ್ಲೇ ಸಿ ಗೂಸ್ ಬಂಪ್ಸ್ ಅಂತಾರಲ್ಲ, ರೋಮಾಂಚನ ಆಗಿತ್ತು ನಮ್ಗೆ. ಫೈನಲಿಗೋಸ್ಕರ ಕಾತರದಿಂದ ಕಾಯ್ತಾ ಇದ್ವಿ, ಆದರೆ ದುರಾದೃಷ್ಟವಶಾತ್ ಹೀಗಾಗಿದೆ. ಮುಂದೆ ಮತ್ತೆ ಫಿನಿಕ್ಸ್ ಹಕ್ಕಿಯ ಹಾಗೆ ವಿನೇಶ್ ಪೋಗಟ್ ಮೇಲೆದ್ದು ಬರಲಿ. ಆಕೆಗೆ ನಮ್ಮೆಲ್ಲರ ಶುಭ ಹಾರೈಕೆ ಖಂಡಿತವಾಗಿಯೂ ಇದೆ. ನಿಮ್ಮ ಶುಭ ಹಾರೈಕೆಯೂ ಕೂಡ ಇರಲಿ. ಮುಂದೆ ಆಕೆ ಮತ್ತಷ್ಟು ಮಹತ್ ಸಾಧನೆಗಳನ್ನ ಮಾಡಲಿ ಅನ್ನುವಂಥ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಈ ಸಂದರ್ಭದಲ್ಲಿ ವಿನೇಶ್ ಪೋಗಟ್ ಜೊತೆ ನಿಲ್ಲಬೇಕು, ಆಕೆಯ ಪರವಾಗಿ ಒಂದು ಕಮೆಂಟ್ ಇರಲಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.